ಎಸ್‌ಸಿ,ಎಸ್‌ಟಿ ಅಧಿನಿಯಮದ ಅರಿವು ಮೂಡಿಸುವುದು ಅವಶ್ಯಕ: ವೆಂಕಟರಮಣ ಸ್ವಾಮಿ. ಎಸ್‌ಸಿ,ಎಸ್‌ಟಿ ಅಧಿನಿಯಮ ಕುರಿತು ತಾಲೂಕಾ ಮಟ್ಟದ ವಿಚಾರ ಸಂಕಿರಣ ಹಾಗೂ ಕಾರ್ಯಾಗಾರ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ಅಧಿನಿಯಮದ ಅರಿವು ಮೂಡಿಸುವುದು ಅವಶ್ಯಕವಾಗಿದೆ ಎಂದು ದಲಿತ ಮಹಾಸಭಾ ರಾಜ್ಯ ಉಪಾಧ್ಯಕ್ಷ ವೆಂಕಟರಮಣ ಸ್ವಾಮಿ ಹೇಳಿದರು. ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ 75ನೇ ಸಂವಿಧಾನದ ಅಮೃತ ಮಹೋತ್ಸವ ಅಂಗವಾಗಿ ನಾಗರಿಕ ಹಕ್ಕು ಸಂರಕ್ಷಣಾ ಅಧಿನಿಯಮ 1989 ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಧಿನಿಯಮ 1989ರ ತಿದ್ದುಪಡಿ ಅಧಿನಿಯಮಗಳ ಕುರಿತು ತಾಲೂಕಾ ಮಟ್ಟದ ವಿಚಾರ ಸಂಕಿರಣ ಹಾಗೂ ಕಾರ್ಯಾಗಾರದಲ್ಲಿ ಮುಖ್ಯ ಭಾಷಣದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಮಸಮುದ್ರ ಪುಟ್ಟಸ್ವಾಮಿ, ಟಿ ನರಸೀಪುರದ ನಳಂದ ಬುದ್ಧಿ ವಿಹಾರದ ಬಂತೆ ಬೋಧನರತ್ನ ದಿವ್ಯ ಸಾನ್ನಿಧ್ಯ ವಹಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಗುರುಪ್ರಸಾದ್, ಇತಿಹಾಸ ಸಹ ಪ್ರಾಧ್ಯಾಪಕ ಡಾಕ್ಟರ್ ನೀಲಕಂಠ ಸ್ವಾಮಿ, ಪ್ರತ್ಯಂಕಿತ ವ್ಯವಸ್ಥಾಪಕರು VK Purnima, ಉಪನ್ಯಾಸಕ ಗುರುರಾಜ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಸಿಎಂ ಶಿವಣ್ಣ, ಆಟೋ ಉಮೇಶ್, ಉಮೇಶ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Homma Nanjundanayak, NKS TV4 news, Chamarajanagar.
ಇವತ್ತಿನ ಈ ಸುದೀರ್ಘ ಒಬ್ಬ ಮನುಷ್ಯನ ಆಯುಸ್ಸಿನ ಲೆಕ್ಕದಲ್ಲಿ ಸಂವಿಧಾನ ಮಹೋತ್ಸವ ಅಂತಕ್ಕಂಥದ್ದು ಬಹಳ ಸುದೀರ್ಘ 75 ವಸಂತ. ಈ 75 ವಸಂತಗಳಲ್ಲಿ ದೇಶ ಅಸಂಕ್ರಮಣ ಸ್ಥಿತಿಯಲ್ಲಿದ್ರು, ಹಲವಾರು ಏಳು ಬೀಳುಗಳನ್ನು ಕಂಡಿದ್ರು ಸಹ ಬಹಳ ಸುಭದ್ರವಾಗಿ ಸಂವಿಧಾನ ನಿಂತಿದೆ. ಹಲವಾರು ಜಾತಿ, ಧರ್ಮ, ಭಾಷೆ, ಸಂಸ್ಕೃತಿ, ಉಡುಗೆ ತೊಡುಗೆ, ಆಹಾರ ಪದ್ಧತಿ, ವಿಭಿನ್ನ ಪದ್ಧತಿಗಳ ಜೊತೆಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಈ ಭಾರತದ ಸಂವಿಧಾನ ನಿಂತಿದೆ. ಈ ಸಂವಿಧಾನ ಇಷ್ಟೊಂದು ಗಟ್ಟಿಯಾಗಿ ನಿಂತ್ಕೋಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರಮ ಸಾರ್ಥಕವಾಗಿದೆ. ಯಾಕೆಂದ್ರೆ ಈ ದೇಶಕ್ಕೆ ಸಂವಿಧಾನ ನಿಮ್ಗೆ ಬೇರೆ ಬೇರೆ ಕ್ರಿಶ್ಚಿಯನ್ ಕಂಟ್ರಿಗಳು, ಮುಸ್ಲಿಂ ಕಂಟ್ರಿಗಳು, ಬುದ್ಧಿಸ್ಟ್ ಕಂಟ್ರಿಗಳಿಗೆ ಸಂವಿಧಾನ ಬರ್ತಕ್ಕಂಥದ್ದು ಬಹಳ ಸುಲಭ. ಆದ್ರೆ ಈ ವೈವಿಧ್ಯಮಯ ಭಾರತಕ್ಕೆ ಸಂವಿಧಾನವನ್ನ ಬರೆಯೋದು ಬಹಳ ಕಷ್ಟ. ಆದ್ರೆ ಈ ದೇಶದ ನೇಟಿವಿಟಿ, ನಾಡಿ ಮಿಡಿತನ್ನ ಗೊತ್ತಿದ್ದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮರ್ಥವಾಗಿ ಇವತ್ತು ಸಂವಿಧಾನವನ್ನ ಕೊಟ್ಟು ದೇಶ 75 ವರ್ಷ ಸ್ವಾತಂತ್ರ್ಯ ನಂತರ ಸುಭದ್ರವಾಗಿ ನಿಲ್ಬೇಕಾದ್ರೆ ಅವರ ಕೊಡುಗೆ ಬಹಳ ಅಪಾರವಾಗಿದೆ.
ಈ ಸಂವಿಧಾನ ಅಂತಕ್ಕಂಥದ್ದು ಒಂದು ಜೇನು ಇದ್ದಂಗೆ. ಆ ಜೇನುತುಪ್ಪ ನೀವು ಎಷ್ಟಾದ್ರೂ ಸವಿಬೋದು, ನೀವು ಕಣ್ಣಿಲ್ಲ ಹಾಕ್ಬಿಟ್ರೆ ಅಪಾಯ ಗ್ಯಾರಂಟಿ. ಆ ಜೇನುಹುಳುಗಳು ಕಚ್ತವೆ ನಿಮ್ಮನ್ನ. ಹಾಗಾಗಿ ನೀವು ರಾಜಕೀಯ ಎಷ್ಟಾದ್ರು ಮಾಡಿ, ಯಾವುದೇ ಪಕ್ಷ ಯಾವುದೇ ರಾಜಕೀಯ ಬಂದಾಗ, ಪಕ್ಷ ಬಂದಾಗ ನಾವು ಸಂವಿಧಾನ ಬದಲಾವಣೆ ಮಾಡ್ತಾರೆ, ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ, ಅವೆಲ್ಲ ನಡೆದ ಕೆಲಸ. ಆದ್ರಿಂದ ನಿಮ್ಗೆ ಏನೇ ವ್ಯತ್ಯಾಸ ಆದ್ರೂ ಮತ್ತೆ ಮತಾಭಿಪ್ರಾಯಕ್ಕೆ ಜನಗಳ ಹತ್ರ ಹೋಗ್ಬೇಕು, ಅಥವಾ ನಾಯಕತ್ವ ಬದಲಾವಣೆಗೆ ಈ ಶಾಸಕಾಂಗ ಹತ್ರ ನೀವು ಹೋಗ್ಬೇಕು. ನಮ್ಮ ಅಕ್ಕಪಕ್ಕದಲ್ಲಿ ದೇಶದಲ್ಲಿ ಇರ್ತಕ್ಕಂಥ ರಾತ್ರಿಯಿಂದ ರಾತ್ರಿನೇ ಅವನು ಮಿಲಿಟರಿ ಮೇಜರ್ ಈ ದೇಶಕ್ಕೆ ನಾನೇ ಪ್ರಧಾನಮಂತ್ರಿ ಮುಖ್ಯಸ್ಥ ಅಂತೇಳಿ ಘೋಷಣೆ ಮಾಡ್ಕೊತಾರಲ್ಲ, ಅದು ಈ ಭಾರತ ದೇಶದಲ್ಲಿ ನಡೆಯಲ್ಲ.